ಇಂದಿನಿಂದ ಕುಂದಾನಗರಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಇನ್ನು 13ನೇ ಅಧಿವೇಶನದ ಸಿದ್ಧತೆಯ ಕುರಿತು ನಿನ್ನೆ ಸ್ಪೀಕರ್ UT Khader ಪರಿಶೀಲನೆ ಕೂಡ ನಡೆಸಿದ್ದಾರೆ. ಈ ಕುರಿತ ಒಂದು ಡೀಟೇಲ್ ರಿಪೋರ್ಟ್ ಇಲ್ಲಿದೆ.
ಹೌದು, ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಸೋಮವಾರದಿಂದ ಡಿಸೆಂಬರ್ 20ರವರೆಗೆ 10 ದಿನಗಳ ಕಾಲ ಚಳಿಗಾಲದ ಅಧಿವೇಶನ ಆರಂಭವಾಗ್ತಿದೆ. ಸಿಎಂ ಸಿದ್ದರಾಮಯ್ಯ ಸರ್ಕಾರದ ಆಡಳಿತ ಯಂತ್ರವೇ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಈ ಬಾರಿ ದುಂದುವೆಚ್ಚ ಮಾಡದಂತೆ ಅಚ್ಚುಕಟ್ಟಾಗಿ ಅಧಿವೇಶನ ಮಾಡಲು ಕಳೆದ 2 ವಾರದಿಂದ ಜಿಲ್ಲಾಡಳಿತ ಸಾಕಷ್ಟು ತಯಾರಿ ಮಾಡಿಕೊಂಡಿದ್ದು, ಕೊನೆಯ ಹಂತದ ಸಿದ್ಧತೆ ಕೂಡ ಮುಕ್ತಾಯವಾಗಿದೆ. ಸ್ಪೀಕರ್ UT Khader ಸುವರ್ಣ ವಿಧಾನಸೌಧಕ್ಕೆ ಭೇಟಿ ನೀಡಿ ಅಧಿವೇಶನದ ಉಭಯ ಸದನಗಳ ಸಿದ್ಧತೆ ಪರಿಶೀಲನೆ ನಡೆಸಿದರು. ಬಳಿಕ ಮಾತನಾಡಿದ ಖಾದರ್, ಉಭಯ ಸದನಗಳಲ್ಲಿ ಅರ್ಥಪೂರ್ಣ ಚರ್ಚೆಗಳು ನಡೆಯಬೇಕು. ಆ ನಿಟ್ಟಿನಲ್ಲಿ ಆಡಳಿತ ವಿರೋಧ ಪಕ್ಷದವರನ್ನ ವಿಶ್ವಾಸಕ್ಕೆ ಪಡೆದು ಅಧಿವೇಶನ ಸುಸೂತ್ರ ನಡೆಸುತ್ತೇವೆ ಅಂತ ಹೇಳಿದರು.
ವಿಧಾನಸಭೆ 10 ದಿವಸಗಳಲ್ಲಿ ಸಕಾರಾತ್ಮಕ ಚರ್ಚೆ ಆಗಬೇಕು, ಜನರಿಗೆ ಪ್ರಯೋಜನ ಆಗಬೇಕು, ಅದು ನಮ್ಮ ಮುಖ್ಯ ಉದ್ದೇಶ. ಅದು ಸೌಹಾರ್ದಯುತವಾಗಿ ಸದನ ನಡೆಸ್ಕೊಂಡು ಹೋಗುವುದು, ಸಮರ್ಪಕ ಚರ್ಚೆ ಆಗೋದು, ಜನರಿಗೆ ಬೇಕಾಗುವ ಯೋಜನೆಗಳನ್ನು ತರುವುದು ಮತ್ತು ಬಗೆಹರಿಸುವುದು ನಮ್ಮ ಮುಖ್ಯ ಉದ್ದೇಶ. ನಮಗೆ ಬಿಲ್ಲುಗಳು ಬೇರೆ ದಿವಸದಲ್ಲಿ ಪಾಸ್ ಮಾಡಲಿಕ್ಕೆ ಆಗುವುದಿಲ್ಲ. ಧರಣಿ ಎಲ್ಲಿ ಹೋಗಿ ಯಾರಿಗೂ ಕೂಡ ಮಾರ್ಬೋದು. ಆಡಳಿತ ಪಕ್ಷದವರಿಗೆ, ಪ್ರತಿಪಕ್ಷದವರಿಗೆ ಬೇಕಾದಷ್ಟು ಜಾಗ ಇದೆ, ಬೇಕಾದಷ್ಟು ಸಮಯ ಇದೆ. ಅದು ಬಿಲ್ಲುಗಳ ಬಗ್ಗೆ ಮಂಡನೆ ಮಾಡಲಿಕ್ಕೆ, ಬಿಲ್ಲುಗಳ ಚರ್ಚೆ ಮಾಡಲಿಕ್ಕೆ, ಬಿಲ್ಲು ಪಾಸ್ ಮಾಡಲಿಕ್ಕೆ ನಮ್ಗೆ ಇದೊಂದು ಮಾತ್ರ 10 ದಿವಸ ಇರುವುದು. ಆದ ಕಾರಣ ಅದಕ್ಕೆ ಅನುಗುಣವಾಗಿ ಸದಸ್ಯರು, ಆಡಳಿತ ಪಕ್ಷ ಸದಸ್ಯರು ಪ್ರತಿ ದಿವಸ ಇದ್ದುಕೊಂಡು ಸಹಕಾರ ಕೊಡಬೇಕು.
ಇನ್ನು ಸೋಮವಾರದಿಂದ ಅಧಿವೇಶನ ಆರಂಭವಾಗಲಿದ್ದು, ಸಚಿವರು, ಶಾಸಕರು ಭದ್ರತೆ ಹಾಗೂ ಸುವರ್ಣ ವಿಧಾನಸೌಧದೊಳಗೆ ಹೊರಗೆ ಸೇರಿ ಒಟ್ಟು 6,000 ಪೊಲೀಸರ ಸರ್ಪಗಾವಲು ಇರಲಿದೆ. ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಎಡಾ ಮಾರ್ಟಿನ್ ನೇತೃತ್ವದಲ್ಲಿ ಬಂದೋಬಸ್ತ್ ಜವಾಬ್ದಾರಿ ಹೊತ್ತುಕೊಂಡಿದ್ದಾರೆ. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವ ಹೋರಾಟಗಳಿಗೆ ಅವಕಾಶವೇ ಕೊಡಲ್ಲ ಅನ್ನೋ ಸಂದೇಶವನ್ನ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ರವಾನಿಸಿದೆ. ಭದ್ರತೆಗಾಗಿ 6 ಜನ ಎಸ್ಪಿ, 10 ಜನ ಹೆಚ್ಚುವರಿ ಎಸ್ಪಿ, 38 ಡಿವೈಎಸ್ಪಿ, 100 ಜನ ಪೊಲೀಸ್ ಇನ್ಸ್ಪೆಕ್ಟರ್, 235 ಪಿಎಸ್ಐ, 35 ಕೆಎಸ್ಆರ್ಪಿ ತುಕಡಿ, 10 ಡಿಎಆರ್ ತುಕಡಿ, 8 ಕ್ಯೂಆರ್ಟಿ, 10 ಡ್ರೋನ್ ಕ್ಯಾಮೆರಾ, 1 ಗರುಡ ವಾಹನ ಸೇರಿ 6,000 ಪೊಲೀಸರು ಈಗಾಗಲೇ ಬಂದೋಬಸ್ತ್ಗೆ ಆಗಮಿಸಿದ್ದಾರೆ. ಒಟ್ನಲ್ಲಿ 10 ದಿನಗಳ ಚಳಿಗಾಲದ ಅಧಿವೇಶನಕ್ಕೆ ಕುಂದಾನಗರಿ ಬೆಳಗಾವಿ ಎಲ್ಲ ರೀತಿಯಲ್ಲಿ ಸಜ್ಜಾಗಿದೆ. ಜಿಲ್ಲಾಡಳಿತ ಈ ಬಾರಿಯೂ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಲು ಸಾಕಷ್ಟು ಪ್ಲಾನ್ ಮಾಡಿಕೊಂಡಿದೆ. 10 ದಿನಗಳ ಕಾಲ ಬೆಳಗಾವಿಯಲ್ಲಿ ವಿಐಪಿಗಳ ಗೂಟದ ಕಾರುಗಳ ಶಬ್ದ ಸದ್ದು ಮಾಡಲಿದೆ. ಕ್ಯಾಮರಾಮ್ಯಾನ್ ಅಕ್ಷಯ್ ಜೊತೆ ಬಾಳಪ್ಪ ತೆರೆದಾಳ್, Zee Kannada News, Belagavi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.